ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಕರ್ನಾಟಕದ ಲೋಕಸಭಾ ಅಖಾಡಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಈಗಾಗಲೇ ಚುನಾವಣೆ ಘೋಷಣೆಯಾದ ಬಳಿಕ ಬಹುಶಃ ಅತಿ ದೊಡ್ಡ ರ್ಯಾಲಿಯನ್ನ, ಅತಿ ದೊಡ್ಡ ರೋಡ್ ಶೋವನ್ನ ಕರ್ನಾಟಕದಲ್ಲಿ ಮಾಡ್ತಿದ್ದಾರೆ. ಇಷ್ಟು ದಿನ ಕೇವಲ ಉತ್ತರ ಭಾರತದಷ್ಟೇ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಈಗ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಕರ್ನಾಟಕದ ಲೋಕಸಭಾ ಅಖಾಡದಲ್ಲಿ ಇವತ್ತು ರಣಕಹಳೆಯನ್ನ ಊದ್ತಾ ಇದ್ದಾರೆ. ಮೈಸೂರು ಮತ್ತು ಮಂಗಳೂರಿನಲ್ಲಿ ಪ್ರಧಾನಿ ಮೋದಿ ಬೃಹತ್ ಆದಂತಹ ಚುನಾವಣಾ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಸಂಜೆ 4 ಗಂಟೆಗೆ ಮೈಸೂರಿಗೆ ಪ್ರಧಾನಿ ಆಗಮಿಸ್ತಾರೆ. ಅಲ್ಲಿ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಅದಾದ ಬಳಿಕ ಬೇರೆ ಬೇರೆ ಕಡೆ, ಇನ್ಫ್ಯಾಕ್ಟ್ ಮಂಗಳೂರಿನಲ್ಲಿ ಒಂದು ಸಮಾವೇಶ ಇದೆ. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಈ ಭಾಗವನ್ನ ಟಾರ್ಗೆಟ್ ಮಾಡಿ ಮೈಸೂರಿನಲ್ಲಿ ಒಂದು ಬೃಹತ್ ರ್ಯಾಲಿಯನ್ನ ಮಾಡಲಾಗ್ತಾ ಇದೆ. ಇನ್ನು ಸಮಾವೇಶಕ್ಕೆ 1 ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವಂತ ನಿರೀಕ್ಷೆ ಇದೆ. ಪ್ರಧಾನಿ ಮೋದಿಗೆ ಇನ್ನು ದೇವೇಗೌಡರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಹಾಗೇನೆ ಕುಮಾರಸ್ವಾಮಿ ಕೂಡ ಈ ಒಂದು ಸಂದರ್ಭದಲ್ಲಿ ಇರ್ತಾರೆ. ಸಂಜೆ 7:45ಕ್ಕೆ ಮಂಗಳೂರಿನಲ್ಲಿ ಮೋದಿ ರೋಡ್ ಶೋ ಕೂಡ ಇದೆ. ಸಂಜೆ 7:45ಕ್ಕೆ ಮಂಗಳೂರಿನಲ್ಲಿ ಮೋದಿ ವಿಶೇಷವಾದಂಥ ರೋಡ್ ಶೋ, ಸುಮಾರು 1.5 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ತನಕ ಒಂದು ವಿಶೇಷವಾದಂಥ ರೋಡ್ ಶೋವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ಆ ಭಾಗದಲ್ಲಿ ಅಂದ್ರೆ ಕೋಸ್ಟಲ್ ಕರಾವಳಿ ಭಾಗದಲ್ಲೂ ಕೂಡ ಮೋದಿ ಸಂಚಾರ ತುಂಬಾ ಅಬ್ಬರವಾಗಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಮೋದಿ ರೋಡ್ ಶೋ ಶುರುವಾಗ್ತಾ ಇದೆ, ಮೋದಿ ರ್ಯಾಲಿ ಶುರುವಾಗ್ತಾ ಇದೆ. ಇಷ್ಟು ದಿನ ಒಂದು ಲೆಕ್ಕ ಆದ್ರೆ ಇನ್ನು ಮುಂದೆ ಮತ್ತೊಂದು ಲೆಕ್ಕ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಆಯಾಯ ಕ್ಷೇತ್ರಕ್ಕೆ, ಆಯಾಯ ಪ್ರದೇಶಗಳಿಗೆ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ, ಪ್ರಚಾರ ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಒಂದಿಷ್ಟು ವೋಟ್ನ ಇನ್ಕ್ರೀಸ್ ಆಗುವಂತ ನಿರೀಕ್ಷೆ ಬಿಜೆಪಿ ಪಾಳ್ಯಕ್ಕಿದೆ. ಈ ಕಾರಣಕ್ಕೋಸ್ಕರ ಮೋದಿ ಪ್ರಚಾರ ಏನಿದೆ ಅದನ್ನ ಇನ್ನಷ್ಟು ಗಟ್ಟಿಯಾಗಿ ಹೈಲೈಟ್ ಮಾಡೋ ಸಂಬಂಧ ಈಗಾಗಲೇ ಬಿಜೆಪಿಯ ಎಲ್ಲ ವಿಭಾಗಗಳು ಕೂಡ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇವೆ. ಇನ್ನು ಈ ಬಾರಿಯ ಬಿಜೆಪಿಯ ಪ್ರಣಾಳಿಕೆ ಬಗ್ಗೆ ಸಾಕಷ್ಟು ಕುತೂಹಲ ಸಹಜವಾಗಿ ಇದೆ. ಯಾಕೆಂದ್ರೆ ಈ ಬಾರಿ ದೇಶವನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಬಿಜೆಪಿ ಸಹಜವಾಗಿ ಗ್ಯಾರಂಟಿಗಳಿಗೆ ಅಥವಾ ಉಚಿತವಾಗಿ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಕೊಡುವಂತ ಯಾವುದೇ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದೆ. ಹೀಗಾಗಿ ಮೋದಿ ಕಾ ಗ್ಯಾರಂಟಿ ಅಂತ ಹೇಳಿದ್ರು ಕೂಡ ಮೋದಿ ಯಾವೆಲ್ಲ ಗ್ಯಾರಂಟಿಗಳನ್ನ ನೀಡ್ತಾರೆ ಅದು ಕಾಂಗ್ರೆಸ್ನಂತೆ ಉಚಿತವಾದಂಥ ಗ್ಯಾರಂಟಿಗಳಲ್ಲ ಅನ್ನುವಂಥದ್ದು ಬಿಜೆಪಿ ನಾಯಕರ ವಾದ. ಹಾಗಾದ್ರೆ ಏನೆಲ್ಲ ಗ್ಯಾರಂಟಿಗಳಿದೆ ಅನ್ನುವಂಥದ್ದನ್ನ ಈಗಾಗಲೇ ತೋರಿಸ್ತಾ ಇದ್ವಿ. ಪ್ರಮುಖವಾಗಿ ಈಗಾಗಲೇ ಯುವಕರು, ರೈತರು, ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಈಗಾಗಲೇ ಯೋಜನೆಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಯೋಜನೆಯ ಜೊತೆ ಜೊತೆಗೆ ಏನೆಲ್ಲ ಇರ್ಬೋದು ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ನಮ್ಮ Delhi ಪ್ರತಿನಿಧಿ ಹರೀಶ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಬಹುಶಃ ಈ ಒಂದು ಮ್ಯಾನಿಫೆಸ್ಟೋವನ್ನ ನೋಡ್ತಾ ಇದ್ದಾರೆ, ಪ್ರಣಾಳಿಕೆಯನ್ನ ನೋಡ್ತಾ ಇದ್ದಾರೆ, ಅತ್ತ ಕಾಂಗ್ರೆಸ್ ಈಗ ಗ್ಯಾರಂಟಿ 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 ಅಂತ ಹೇಳ್ತಾ ಇದೆ. ಇನ್ಫ್ಯಾಕ್ಟ್ ಬಿಜೆಪಿ ಗ್ಯಾರಂಟಿಗಳನ್ನ ವಿರೋಧ ವ್ಯಕ್ತಪಡಿಸ್ತಲೇ ಮೋದಿ ಕಾ ಗ್ಯಾರಂಟಿ ಇರುವಂತ ಹೊಸ ವಿಷಯವನ್ನ ಅಥವಾ ಹೊಸ ಒಂದು ಪದವನ್ನ ಈಗಾಗಲೇ ಕಾಯಿನ್ ಮಾಡಿದೆ. ಇದ್ರ ಜೊತೆಗೆ Sankalp Patra ಅಂತ ಹೇಳ್ತಾ ಇದೆ. ಈ ಒಂದು ಮ್ಯಾನಿಫೆಸ್ಟೋ ಮೂಲಕ ಚುನಾವಣೆ ಗೆಲ್ಲೋದಕ್ಕೆ ಅಥವಾ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಕೌಂಟರ್ ಮಾಡೋದಕ್ಕೆ ಬಿಜೆಪಿಗೆ ಸಾಧ್ಯವಾಗುತ್ತೆ ಅನ್ಸುತ್ತಾ?
ಹೌದು ಪ್ರಮೋದ್, ಇವತ್ತು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿಯ ಸಂಕಲ್ಪ ಪತ್ರ ಬಿಡುಗಡೆ ಆಗುತ್ತೆ. ಅಂದ್ರೆ ಬಿಜೆಪಿ ಪ್ರಣಾಳಿಕೆ ಬಿಡುಗಡೆ ಆಗುತ್ತೆ. 2024ರ ಲೋಕಸಭಾ ಚುನಾವಣೆಗೆ ಬಿಜೆಪಿ ಯಾವ ಆಧಾರದಲ್ಲಿ ಮತ ಕೇಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ಇವತ್ತು ಸಂಕಲ್ಪ ಪತ್ರವನ್ನ ಬಿಡುಗಡೆ ಮಾಡುತ್ತೆ. 2047ರಲ್ಲಿ ಭಾರತ ಹೇಗಿರಬೇಕು, ವಿಕಸಿತ್ ಭಾರತ್, ವೀಕ್ಷಿತ್ ಭಾರತ್ ಅನ್ನುವಂತಹ ಏನು ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾರೆ. ಅಂದ್ರೆ ಅಭಿವೃದ್ಧಿ ಹೊಂದಿದ ಭಾರತ 2047ಕ್ಕೆ ಅಭಿವೃದ್ಧಿ ಭಾರತ ಹೊಂದಿರಬೇಕು. ಅಂತಹ ನಿಟ್ಟಿನಲ್ಲಿ ಯಾವ ರೀತಿ ಪ್ರಣಾಳಿಕೆ ಇರಬೇಕು, ಬಿಜೆಪಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನ ಇವತ್ತು ಸಂಕಲ್ಪ ಪತ್ರದ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು, JP Nadda ಅವರು ಹಾಗೂ ರಾಜನಾಥ್ ಸಿಂಗ್ ಅವರು ಬಿಡುಗಡೆ ಮಾಡ್ತಾರೆ. ನಾನೀಗ ಪ್ರಧಾನಿ ನರೇಂದ್ರ ಮೋದಿ ಅವರು ಬರುವಂತಹ ಸುದ್ದಿಗೋಷ್ಠಿ ನಡೆಸುವಂತಹ ಒಂದು ಸಭಾಂಗಣದಲ್ಲೇ ಇದ್ದೇನೆ, ನೋಡಬಹುದು. ಭಾರತೀಯ ಜನತಾ ಪಾರ್ಟಿ ಮೋದಿ ಕಿ ಗ್ಯಾರಂಟಿ ಅನ್ನುವಂತಹ ವೇದಿಕೆಯನ್ನ ರೆಡಿ ಮಾಡಲಾಗಿದೆ. ಮೋದಿ ಕಿ ಗ್ಯಾರಂಟಿ ಇದು ಬಹಳಷ್ಟು ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಯಾವಾಗ ಕಾಂಗ್ರೆಸ್ ನಾಯಕರು ಕರ್ನಾಟಕದಲ್ಲಿ ಗ್ಯಾರಂಟಿಯನ್ನ ಘೋಷಣೆ ಮಾಡಿ, ತೆಲಂಗಾಣದಲ್ಲಿ ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಆ ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದ್ರು. ಆನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮೋದಿ ಕಿ ಗ್ಯಾರಂಟಿ ಅನ್ನುವಂತಹ ಘೋಷಣೆಯನ್ನ ತಂದ್ರು. ಪ್ರತಿ ಎಲೆಕ್ಷನ್ ನಲ್ಲೂ ಕೂಡ, ಅಂದ್ರೆ ಛತ್ತೀಸ್ಗಢ ಆಗಿರಬಹುದು, ಮಧ್ಯಪ್ರದೇಶ ಆಗಿರ್ಬೋದು, ರಾಜಸ್ಥಾನದಲ್ಲಿ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮೋದಿ ಕಿ ಗ್ಯಾರಂಟಿ ಅನ್ನುವಂತಹ ಘೋಷಣೆಯನ್ನ ಮಾಡಿದ್ರು. ಈಗಲೂ ಲೋಕಸಭಾ ಚುನಾವಣೆಗೂ ಕೂಡ ಮೋದಿ ಕಿ ಗ್ಯಾರಂಟಿ ಅನ್ನುವಂತಹದನ್ನೇ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಇದೇ ವೇದಿಕೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು, Amit Shah ಅವರು, ಅದ್ರ ಜೊತೆಗೆ ಪ್ರಣಾಳಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಸೇರಿ ಈ ಒಂದು ಪ್ರಣಾಳಿಕೆಯನ್ನ ಘೋಷಣೆ ಮಾಡ್ತಾರೆ. ಬಿಜೆಪಿ ಸಂಕಲ್ಪ ಪತ್ರವನ್ನ ಲೋಕಾರ್ಪಣೆಯನ್ನ ಮಾಡಲಿದ್ದಾರೆ. ಯಾವ ವಿಷಯಗಳು ಇರ್ತವೆ ಅನ್ನುವಂತಹದ್ದು ಬಹಳಷ್ಟು ಕುತೂಹಲನ ಕೆರಳಿಸಿದೆ. 2047ಕ್ಕೆ ಭಾರತ ಒಂದು ಅಭಿವೃದ್ಧಿ ಹೊಂದಿದಂತಹ ದೇಶ ಆಗಿರಬೇಕು, ಅದಕ್ಕೆ ಯಾವ ರೀತಿಯಾದಂತಹ ಯೋಜನೆಗಳನ್ನು ಹಮ್ಮಿಕೊಳ್ಬಹುದು ಅನ್ನುವಂತಹ ವಿಸ್ತೃತವಾದ ಮಾಹಿತಿಯನ್ನ ಈ ಪ್ರಣಾಳಿಕೆಯಲ್ಲಿ ಕೊಡುವಂತಹ ಸಾಧ್ಯತೆ ಇದೆ.
Okay,
ಅದ್ರ ಜೊತೆಗೆ ಬಡವರು, ಯುವಕರು, ಶ್ರಮಿಕರು ಹಾಗೂ ಮಹಿಳೆಯರು, ಈ ನಾಲ್ಕು ವರ್ಗಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂತೆ ಈ ನಾಲ್ಕು ವರ್ಗಗಳನ್ನ ಮಾಡಲಾಗಿದೆ. ಈ ನಾಲ್ಕು ವರ್ಗಗಳಿಗೆ ವಿಶೇಷವಾದಂತಹ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಪ್ರಮೋದ್.
thank you Harish, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೋಸ್ಕರ.